ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ಈ ಸಿನಿಮಾ ರಂಗದಲ್ಲಿ ಡಿವೋರ್ಸ್ಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಅದ್ರ ಜೊತೆಗೆ ಈ ಆತ್ಮಹತ್ಯೆ ಮಾಡ್ಕೊಳ್ಳೋರ ಸಂಖ್ಯೆ, ತಮ್ಮ ಕೈಯಾರೆ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಿರುವಂತಹ ಸಂಖ್ಯೆ ಕೂಡ ಅತಿ ಹೆಚ್ಚಾಗ್ತದೆ. ಅಂಥದ್ದೇ ಒಂದು ಘಟನೆ ನಡೆದೋಗಿದೆ. Shobitha ಶಿವಣ್ಣ ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ರು, ಹಲವಾರು ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ರು. ಎರಡೊಂದ್ಲ ಮೂರು, ಎ ಟಿ ಎಂ, ಒಂದು ಕತೆ ಹೇಳ, ಹಾಗೆ ಇನ್ನಷ್ಟು ಸಿನಿಮಾಗಳಲ್ಲಿ ನಟಿಸಿದ್ರು. ಇವರು ಹಾಸನದ ಸಕಲೇಶ್ಪುರದಲ್ಲಿ ಇವರು ಎಜುಕೇಷನನ್ನು ಕಂಪ್ಲೀಟ್ ಕೂಡ ಮಾಡಿರ್ತಾರೆ. ಆನಂತರ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿರ್ತಾರೆ. ಸಿನಿಮಾ, ಸೀರಿಯಲ್ ಎಲ್ಲರಿಗೂ ಇವರು ತಮ್ಮ ಮನೆ ಮಗಳಾಗಿ ಪರಿಚಿತವನ್ನು ಹೊಂದಿರ್ತಾರೆ. ಆದರೆ ಇವ್ರು ಯಾಕಾಗಿ ಸೂಸೈಡನ್ನು ಮಾಡ್ಕೊಳ್ತಾರೆ ಅನ್ನೋದು ಇಲ್ಲಿವರೆಗೂ ಕೂಡ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಸೊ ತುಂಬ ವರ್ಷಗಳಿಂದ ಬೆಂಗಳೂರಿನಲ್ಲಿ ನೆಲೆಸಿರುವಂತಹ Shobitha ಶಿವಣ್ಣ ಅವರು ಕೆಲವೊಂದು ಇಷ್ಟು ವರ್ಷಗಳಿಂದ ಬೆಂಗಳೂರಲ್ಲ, karnataka ವನ್ನೇ ಬಿಟ್ಟು ಹೋಗ್ತಾರೆ. ಹೈದರಾಬಾದಲ್ಲಿ ಅವರ ಮುಂದಿನ ಜೀವನವನ್ನು ನಡೆಸ್ತಾ ಇರ್ತಾರೆ. ಅವರು ಒಬ್ಬ ಹುಡುಗನನ್ನು ಪ್ರೀತಿಸಿ ಮದುವೆ ಕೂಡ ಹಾಕ್ತಾರೆ. ಅವ್ರನ್ನ ಏನು ಇಷ್ಟು ಬೇಗ ಹಿಂಗೆ ಮದುವೆ ಆದ್ರಿ, ಇಷ್ಟು ಬೇಗ ಮದುವೆ ಆದ್ರಿ, ಹಾಗೆ ಹೀಗೆ ಅಂತೇಳ್ಬಿಟ್ಟು ಒಂದಷ್ಟು ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ. ಯಾಕಂದರೆ ಈ ಸಿನಿಮಾ ರಂಗದಲ್ಲಿರೋರೆಲ್ಲ ಒನ್ ಒನ್ ಬೈ ಒನ್ ಸಿನಿಮಾಗಳು, ಒನ್ ಬೈ ಒನ್ ಸೀರಿಯಲ್ಗಳು ಸಿಗ್ತಾ ಇದೆ ಅಂತಂದಾಗ ಅಷ್ಟು ಬೇಗ ಮದುವೆಯನ್ನು ಆಗೋದಿಲ್ಲ. ಏನೋ ಒಂದು ಸಕ್ಸಸ್ ಸಿಗ್ತಿದೆ, ಈ ಸಕ್ಸಸ್ಸಲ್ಲೇ ಹೋಗೋಣ, ಒಂದು ಸ್ವಲ್ಪ ವರ್ಷಗಳ ಕಾಲ ದುಡಿಯೋಣ, ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆ ಹೆಸರನ್ನ ಮಾಡೋಣ, ಆನಂತರ ಮದುವೆ ಆಗೋಣ ಅಂತ ಅಂದ್ಕೊಳ್ಳೋರ ಸಂಖ್ಯೆನೇ ಜಾಸ್ತಿ. ಆದರೆ Shobitha ಶಿವಣ್ಣ ಅವರು ಮದುವೆಯನ್ನು ಕೂಡ ಆಗ್ತಾರೆ. ಒಂದಷ್ಟು ಫೋಟೋಸ್, ಅವರ ಮದುವೆ ಫೋಟೋಸನ್ನು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರನ್ನು ಕೂಡ ಮಾಡ್ತಾರೆ. ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ನಿಮ್ಮ ಮದುವೆ ಆಗೋಯ್ತಾ ಆಲ್ರೆಡಿ ಅಂತ ಹೇಳ್ಬಿಟ್ಟು. ಆಗ Shobitha ಶಿವಣ್ಣ ಅವರು ಕೆಲವೊಂದಿಷ್ಟು ಇಂಟರ್ವ್ಯೂಗಳಲ್ಲಿ ನಾನು ತುಂಬ ವರ್ಷಗಳಿಂದ ಈ ವ್ಯಕ್ತಿನ ಪ್ರೀತಿಸ್ತಿದ್ದೆ, ಹಾಗಾಗಿ ನಾನು ಮದುವೆ ಆದೆ ಅಂತ ಕೂಡ ಹೇಳ್ತಾರೆ. ಆದರೆ ಒಂದಿಷ್ಟು ದಿನಗಳ ಹಿಂದೆ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಗಂಡನ ಜೊತೆ ಇದ್ದಂತಹ ಫೋಟೋ ಯಾವುದು ಕೂಡ ಇರೋದಿಲ್ಲ. ಯಾವುದನ್ನು ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಉಳಿಸೋದಿಲ್ಲ, ಎಲ್ಲದನ್ನು ಕೂಡ ಡಿಲೀಟ್ ಮಾಡ್ತಾರೆ. ಯಾಕಾಗಿ ಡಿಲೀಟ್ ಮಾಡ್ತಾರೆ ಅದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಅವರಿಗೆ ಮದುವೆ ಆಗಿದೆ, ಮದುವೆ ಆಗಿರೋ ಗಂಡ ಯಾರು ಅನ್ನೋದಕ್ಕೆ ಯಾವುದೇ ಪ್ರೂಫ್ ಕೂಡ ಉಳಿದಿರೋದಿಲ್ಲ. ಇನ್ಸ್ಟಾಗ್ರಾಮ್ನಲ್ಲಿದ್ದಂತಹ ಯಾವ ಫೋಟೋನು ಬಿಡದಂಗೆ ಎಲ್ಲದನ್ನು ಕೂಡ ಡಿಲೀಟ್ ಮಾಡ್ತಾರೆ. ಎಷ್ಟೋ ಸೀರಿಯಲ್ಗಳಲ್ಲಿ, ಎಷ್ಟೋ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿರುವಂತಹ Shobitha ಶಿವಣ್ಣ ಅವ್ರನ್ನ ಪ್ರತಿಯೊಬ್ಬರು ನೋಡಿದಾಗ ಅನ್ಸೋದು ಎಷ್ಟು ಮುದ್ದಾಗಿದ್ದಾರೆ, ಎಷ್ಟು ಕ್ಯೂಟಾಗಿದ್ದಾರೆ, ಇವ್ರು ನಮ್ಮ ಮನೆ ಮಗಳ ಥರ, ಇವರಷ್ಟು ದುಡ್ಡು ನಮಗಿದ್ದಿದ್ರೆ ನಾವು ಎಷ್ಟು ಖುಷಿಯಾಗಿರ್ತಿದ್ವಿ, ಇವರಷ್ಟು ನಮಗೆ ಚಾನ್ಸ್ಗಳು ಸಿಕ್ಕಿದ್ರೆ ಸಿನಿಮಾ ರಂಗದಲ್ಲಿ ನಾವೆಷ್ಟು ಖುಷಿಯಾಗಿರ್ತಿದ್ವಿ ಅಂತ ಅಂದ್ಕೊಳ್ತಾರೆ. ಆದರೆ ಅಷ್ಟು ಖುಷಿಯಾಗಿ ಇರಬೇಕಾದಂತಹ Shobitha ಶಿವಣ್ಣ ಅವರು ತಮ್ಮ ಕೈಯಾರೆ ತಮ್ಮ ಪ್ರಾಣವನ್ನೇ ಕಳೆದುಕೊಳ್ತಾರೆ. ರೀಸೆಂಟಾಗಿ ಅವರ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕಿರುವಂತಹ ಪೋಸ್ಟ್, ಲಾಸ್ಟ್ ಪೋಸ್ಟ್ ಒಂದು ಹಾಡು ಹೇಳುವಂಥ, ಗಿಟಾರ್ ಇಟ್ಕೊಂಡು ಹಾಡು ಹೇಳುವಂತಹ ಒಂದು ವಿಡಿಯೋನ ಹಾಕ್ಕೊಂಡಿದ್ದಾರೆ. ಅದು ನವೆಂಬರ್ ಸಿಕ್ಸ್ಟೀನ್ತ್ ಪೋಸ್ಟ್ ಮಾಡಿರುವಂತಹ ವಿಡಿಯೋ. ನವೆಂಬರ್ ಸಿಕ್ಸ್ಟೀನ್ತೇ ಅವ್ರದ್ದು ಲಾಸ್ಟ್ ಇನ್ಸ್ಟಾಗ್ರಾಮ್ನ ಅವರು ಯೂಸ್ ಮಾಡಿರುವಂಥದ್ದು. ಅದ್ರ ಜೊತೆಗೆ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದಷ್ಟು ಕಮೆಂಟ್ಗಳು ಬಂದಿದೆ. ಜೀವನದಲ್ಲಿ ಕಷ್ಟ ಅನ್ನೋದು ಸಹಜ, ಅದನ್ನು ಎದುರಿಸಿ ನಿಲ್ಲುವವನೇ ಮನುಜ, ಓಂ ಶಾಂತಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಆರ್ I P ಅಂತ ಹಾಕಿದ್ದಾರೆ. ಬಟ್ ಅವರು ಅವ್ರು ತಮ್ಮ ಕೈಯಾರೆ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದು ತಪ್ಪು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದರೆ ಹುಟ್ಟಿಸಿರೋ ಭಗವಂತ ಅವರಾಗೆ ಜೀವವನ್ನು ತಗೋಬೇಕೇ ಹೊರತು ಎಷ್ಟೋ ಜನ ಆಕ್ಸಿಡೆಂಟ್ ಆಗಿ ಸಾಯ್ತಾರೆ, ಇನ್ನು ಒಂದಲ್ಲ ಒಂದು ಕಾಯಿಲೆಗಳಿಂದ ಸಾಯ್ತಾರೆ. ಅವ್ರನ್ನೆಲ್ಲ ನೋಡಿದಾಗ ದುಃಖ ಆಗುತ್ತೆ, ಯಾಕೆ ಅವ್ರು ಸತ್ತೋದ್ರು, ಇಷ್ಟು ಬೇಗ ಯಾಕೆ ಅವ್ರನ್ನ ಕರ್ಕೊಂಡ್ಬಿಟ್ರು ಅಂತ ಹೇಳ್ಬಿಟ್ಟು. ಆದರೆ ತಮ್ಮ ಕೈಯಾರೆ ತಮ್ಮ ಪ್ರಾಣವನ್ನು ಕಳ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ನಿಮ್ಮ ಪ್ರಕಾರ Shobitha ಶೆಟ್ಟಿ ಬಗ್ಗೆ ಏನು ಅನ್ಸುತ್ತೆ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.